ಒಂದು ಒಂದು ಭರವಸೆ ಮಾತಾಡಿ ಬಂದಿದ್ದೇವೆ. ಆದರೆ ಪೊಲಿಟಿಕಲ್ ಅನಾಲಿಸಿಸ್ ಒಂದು ಆಗಬೇಕು. ಅದಾಗಿದ ಮೇಲೆ ಅವ್ರಿಗೆ ಗ ಈ ಗ್ಯಾರಂಟಿಗಳ ಬಗ್ಗೆ ವಿಶ್ವಾಸ ಬರುತ್ತೆ, ನಂಬಿಕೆ ಬರುತ್ತೆ.
ಒಂದ್ ಕಡೆ ಬಿಜೆಪಿಯವರ ಆರೋಪ, ಆ, ಲೋಕಸಭೆ ಚುನಾವಣೆ ನಂತರ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂತ. ಈ ಮೂಲಕ ರಾಜ್ಯದ ಜನತೆಗೆ ನೀವೇನು ಸಂದೇಶ ಕೊಡ್ತೀರಿ?
ಇಲ್ಲ, ನಾವು ಆಗಲೇ ಈಗ ಹೇಳಿದ್ದೇವೆ, ನಾವು ಗ್ಯಾರಂಟಿಗಳು ನಿಲ್ಲಿಸೋದಿಲ್ಲ ಅಂತಕ್ಕಂಥದ್ದನ್ನು ಹಿಂದೆನೂ ಹೇಳಿದ್ದೇವೆ, ಈಗಲೂ ಹೇಳ್ತೇವೆ. ಅದನ್ನು ಜನಕ್ಕೆ ವಿಶ್ವಾಸ ಬರಬೇಕಲ್ವ? ಅದರಿಂದ ಅದು ಮುಂದುವರೆದ್ರೆ ಒನ್ ಆರ್ ಟೂ ಮಂತ್ಸಲ್ಲಿ ಹೌದಪ್ಪ ಇವ್ರು ನಿಲ್ಲಿಸೋದಿಲ್ಲ ಅಂತ ಒಂದು ಅವರಿಗೆ ಸ್ಪಷ್ಟ ಚಿತ್ರಣ ಬರುತ್ತೆ. ಅದನ್ನು ನಾವು ಮಾಡ್ತೇವೆ. ಕ್ಲಾರಿಫಿಕೇಷನ್ನು ಜಸ್ಟು ಒಂದು ರೀತಿಯಲ್ಲಿ ಈಗ ನಾವೆಲ್ಲ ಹೇಳ್ಕೊಂಡು ಬಂದಿದ್ದೇವೆ, ಒಂದು ಒಂದು ಭರವಸೆ ಮಾತಾಡಿ ಬಂದಿದ್ದೇವೆ. ಆದರೆ ಪೊಲಿಟಿಕಲ್ ಅನಾಲಿಸಿಸ್ ಒಂದು ಆಗಬೇಕು. ಅದಾಗಿದ ಮೇಲೆ ಅವ್ರಿಗೆ ಗ ಈ ಗ್ಯಾರಂಟಿಗಳ ಬಗ್ಗೆ ವಿಶ್ವಾಸ ಬರುತ್ತೆ, ನಂಬಿಕೆ ಬರುತ್ತೆ.
ಒಂದ್ ಕಡೆ ಬಿಜೆಪಿಯವರ ಆರೋಪ, ಆ, ಲೋಕಸಭೆ ಚುನಾವಣೆ ನಂತರ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂತ. ಈ ಮೂಲಕ ರಾಜ್ಯದ ಜನತೆಗೆ ನೀವೇನು ಸಂದೇಶ ಕೊಡ್ತೀರಿ?
ಇಲ್ಲ, ನಾವು ಆಗಲೇ ಈಗ ಹೇಳಿದ್ದೇವೆ, ನಾವು ಗ್ಯಾರಂಟಿಗಳು ನಿಲ್ಲಿಸೋದಿಲ್ಲ ಅಂತಕ್ಕಂಥದ್ದನ್ನು ಹಿಂದೆನೂ ಹೇಳಿದ್ದೇವೆ, ಈಗಲೂ ಹೇಳ್ತೇವೆ. ಅದನ್ನು ಜನಕ್ಕೆ ವಿಶ್ವಾಸ ಬರಬೇಕಲ್ವ? ಅದರಿಂದ ಅದು ಮುಂದುವರೆದ್ರೆ ಒನ್ ಆರ್ ಟೂ ಮಂತ್ಸಲ್ಲಿ ಹೌದಪ್ಪ ಇವ್ರು ನಿಲ್ಲಿಸೋದಿಲ್ಲ ಅಂತ ಒಂದು ಅವರಿಗೆ ಸ್ಪಷ್ಟ ಚಿತ್ರಣ ಬರುತ್ತೆ. ಅದನ್ನು ನಾವು ಮಾಡ್ತೇವೆ.